ಮನಸ್ಸಿದ್ದರೆ ಮಾರ್ಗ, ಜಾಣತನ ಇದ್ದರೆ ಇರು ಜಾಗವೇ ಜಗತ್ತು ಅನ್ನೋ ಮಾತನ್ನ ಇಲ್ಲೊಬ್ಬರು ನಿಜ ಮಾಡಿದ್ದಾರೆ. ಊರಿನಲ್ಲೇ ತಂತ್ರಜ್ಞಾನ ಬಳಸಿಕೊಂಡು ವಿನೂತನ ಕೆಲಸ ಮಾಡ್ತಿದ್ದಾರೆ ಉತ್ತರ ಕನ್ನಡದ ಯಲ್ಲಾಪುರದ ಮಾಣಿಗದ್ದೆಯ ಸುಬ್ರಹ್ಮಣ್ಯ ಅವರು. ಯಲ್ಲಾಪುರದ ಕಾಡಿನಂಚಿನ ಹಳ್ಳಿಯಲ್ಲಿ ತ್ರೀ ಡಿ ಮಿನಿಯೇಚರ್ಗಳನ್ನು ತಯಾರಿಸುತ್ತಿರುವ ಇವರ ಬಗ್ಗೆ ತಿಳಿಯೋಣ ಬನ್ನಿ. ಸುಬ್ರಹ್ಮಣ್ಯ ಮಾಣಿಗದ್ದೆ ಅವರು ಮೂಲತಃ ಒಬ್ಬ ಟೆಕ್ಕಿ. ಕೊರೋನಾ ಅವಧಿಯ ವರ್ಕ್ ಫ್ರಮ್ ಹೋಮ್ ಅನ್ನ ಸಮರ್ಪಕವಾಗಿ ಬಳಸಿಕೊಂಡಿದ್ದಾರೆ. ತಮ್ಮ ಕೆಲಸದ ಬಿಡುವಿನಲ್ಲಿ ಅನೇಕ ಕಲಾತ್ಮಕ ಕೆಲಸಗಳಿಗೆ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ ಹೊಸ ಹೊಸ ಟೀ ಶರ್ಟ್ಗಳ ಪ್ರೊಡಕ್ಷನ್ ಬಗ್ಗೆ ಮಾರ್ಕೆಟಿಂಗ್, ತೋಟಗಾರಿಕಾ ಯಂತ್ರಗಳು, ಸಿಮೆಂಟ್ ಕಲಾಕೃತಿಗಳ ತಯಾರಿಕೆ, ಗಾರ್ಡನಿಂಗ್ ಇತ್ಯಾದಿ. ಈಗ ಇತ್ತೀಚೆಗೆ ಒಂದೆರಡು ತಿಂಗಳಿಂದ ಅವರ ತ್ರೀ ಡಿ ಮಿನಿಯೇಚರ್ಸ್ ದೊಡ್ಡ ಸುದ್ದಿ ಮಾಡ್ತಾ ಇದೆ. ಒಂದು ಇಂಚಿನಿಂದ ಹಿಡಿದು ಹತ್ತು ಇಂಚಿನವರೆಗೆ ತ್ರೀ ಡಿ ಗೊಂಬೆಗಳನ್ನು ಇವರು ಮಾಡ್ತಾರೆ. ಇವುಗಳು ಈಗ ಪ್ರೆಸೆಂಟೇಷನ್ಗಳಾಗಿ ಮದುವೆ ಮುಂಜಿಯಲ್ಲಿ ಓಡಾಡ್ತಾ ಇದೆ.
ಅಂದರೆ ಇದ್ರ ಹಿಂದಿನ ಮೇನ್ ಮೋಟೋ ಅಂದರೆ, ನಾವು ಈ ಥರ, ನಾನಿರೋದು ಯಲ್ಲಾಪುರದ ಆನಗೋಡು ಅಂತ ಒಂದು ಹಳ್ಳಿ. ಈ ಥರ ಹಳ್ಳಿಯಲ್ಲೂ ನಾವು ಇನ್ನೋವೇಟಿವ್ ವರ್ಕ್ಗಳನ್ನು ಮಾಡ್ಬೋದು ಅಂತ ನಾವು ಎಲ್ರಿಗೂ ತೋರಿಸ್ಬೇಕು. ನಮ್ಮ ಯಲ್ಲಾಪುರ ಸಿರ್ಸಿ ಸಿದ್ದಾಪುರ ಭಾಗದ ಜನತೆಯಲ್ಲಿ ಯುವಕರು ಏನು ಮಾಡ್ತಿದ್ದಾರೆ ಅಂದರೆ ಉದ್ಯೋಗಕ್ಕಾಗಿ ಹೊರ ರಾಜ್ಯಗಳಿಗೆ, ಹೊರ ಊರುಗಳಿಗೆ ಹೋಗ್ತಾ ಇದ್ದಾರೆ. ಇಲ್ಲಿರೋದು ಕೇವಲ ವಯಸ್ಸಾದ ತಂದೆ ತಾಯಿ, ಅಜ್ಜ ಅಜ್ಜಿ ಇವ್ರುಗಳು ಮಾತ್ರ. ಸೊ ನಾವು ಈ ಥರ ಇನ್ನೋವೇಟಿವ್ ವರ್ಕ್ಗಳನ್ನು ಇಲ್ಲಿ ಊರಲ್ಲಿ ಮಾಡಿದರೆ ಅವರು ಹೊಸ ಉದ್ಯೋಗಗಳನ್ನ ಇಲ್ಲೇ ಕಂಡುಕೊಂಡು ಊರಲ್ಲೇ ಇರ್ಬೋದು.
ಮೊದಲು ಒಂದು ಇಮೇಜನ್ನ ವಿವಿಧ ಮಾದರಿಯಲ್ಲಿ ತೆಗೆದುಕೊಂಡು ನಂತರ ಅದರ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿ ಅಚ್ಚನ್ನ ಮೂರು ಡೈಮೆನ್ಷನ್ ಇಂದ ಸೆಟಪ್ ಮಾಡ್ತಾರೆ. ನಂತರ ಯಾವ ಸೈಜಿಗೆ ಬೇಕೋ ಆ ಸೈಜ್ ಕೊಟ್ಟರೆ ತ್ರೀ ಡಿ ಗೊಂಬೆಗಳು ಪ್ರಿಂಟ್ ಆಗಿ ಹೊರಬರುತ್ತೆ. ಗೊಂಬೆ, ಲೋಗೋ, ಪೋರ್ಟ್ರೇಟ್ಗಳು ಇವುಗಳ ತಯಾರಿಕೆಗೆ ಈಗ ಸುಲಭದ ಕೆಲಸ. ಸುಬ್ರಹ್ಮಣ್ಯ ಅವರಿಗೆ ಬೇರೆ ಬೇರೆ ಊರು, ರಾಜ್ಯಗಳಿಂದೆಲ್ಲ ಈ ಗೊಂಬೆ ತಯಾರಿಸಿಕೊಡಲು ಆರ್ಡರ್ ಬರುತ್ತೆ. ಫೋಟೋ ಕಳಿಸಿ portrait ಗೊಂಬೆ ಮಾಡಿಸಿಕೊಂಡು ಅದನ್ನ ಗಿಫ್ಟ್ಗಳನ್ನಾಗಿ ಕೊಡ್ತಾರೆ. ನೀವು ನಿಮಗೆ ಬೇಕಾದ ವಸ್ತುವನ್ನ ಮಾಡಿಸಿ ನಿಮ್ಮ ಪ್ರೀತಿ ಪಾತ್ರರಿಗೆ ಒಂದೊಳ್ಳೆ ಗಿಫ್ಟ್ ಕೊಡಬೇಕಂದ್ರೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಮೂರು ಎರಡು ಮೂರು ಮೂರು ಎರಡು ನಾಲ್ಕು ಈ ನಂಬರನ್ನ ಸಂಪರ್ಕಿಸಿ. ಮಾರ್ಕೆಟ್ ನಾವಿದ್ದಲ್ಲೇ ಸೃಷ್ಟಿಸಿಕೊಳ್ಳಬಹುದು ಎಂಬುದಕ್ಕೆ ಇವರೇ ಮಾದರಿ.